ಕರ್ನಾಟಕ ಶೋಷಿತ ಸಮುದಾಯ ಹಾಗೂ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಆಗಸ್ಟ್ 27ರಂದು ರಾಜಭವನ ಚಲೋ. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಹಾಗೂ ಜೆಡಿಎಸ್ ಕುತಂತ್ರಗಳನ್ನ ವಿರೋಧಿಸಿ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ 27 ಆಗಸ್ಟ್ 2024ನೇ ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ರಾಜಭವನ ಚಲೋ. ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಕೆಎಂ ರಾಮಚಂದ್ರಪ್ಪ ಹೋರಾಟದ ಬಗ್ಗೆ ಮಾಹಿತಿ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಕರ್ನಾಟಕ ಗೌರವಾನ್ವಿತ ರಾಜ್ಯಪಾಲರಾದ ಶ್ರೀ ತಾವರ್ ಚಂದ್ ರವರು ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಾಗ ಸಂವಿಧಾನದ ಮೂಲ ತತ್ವಗಳನ್ನ ಹಾಗೂ ಪ್ರಜಾಪ್ರಭುತ್ವದ ಆಶಯಗಳನ್ನ ಸಂಪೂರ್ಣವಾಗಿ ಗಾಳಿಗೆ ತೂರಿದ್ದಾರೆ. ರಾಜಭವನವನ್ನ ಕೋಮುವಾದಿ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಮತ್ತು ಫ್ಯೂಡಾಲ್ವಾದಿ ರಾಜಕಾರಣ ಮಾಡುತ್ತಿರುವ ಜೆಡಿಎಸ್ ಪಕ್ಷಗಳ ಕಚೇರಿಯನ್ನಾಗಿ ಪರಿವರ್ತಿಸಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ರಾಜಭವನವನ್ನ ದುರ್ಬಳಕೆ ಮಾಡಿ ಬಹುಮತದ ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸುವ ಕೆಲಸವನ್ನ ಈ ತಕ್ಷಣವೇ ನಿಲ್ಲಿಸಬೇಕು. ಸಂವಿಧಾನ ಮತ್ತು ಒಕ್ಕೂಟ ತತ್ವದ ವಿರೋಧಿಯಾದ ರಾಜ್ಯಪಾಲರನ್ನು ಮೋದಿ ಸರ್ಕಾರ ಕೂಡಲೇ ವಾಪಸ್ ಕರೆಸಿಕೊಳ್ಳಬೇಕು. ಸಿಎಂ ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ ಅನುಮತಿ ಹಿಂಪಡೆಯಬೇಕು. ಪ್ರಜಾಪ್ರಭುತ್ವ ಒಕ್ಕೂಟದ ವ್ಯವಸ್ಥೆ ಮತ್ತು ರಾಜ್ಯ ಸರ್ಕಾರದ ಸಾರ್ವಭೌಮತೆಯನ್ನ ಸಂರಕ್ಷಿಸಬೇಕು. ಕನ್ನಡ ನಾಡಿನ ಜನತೆಯನ್ನ ಕಾಪಾಡಬೇಕೆಂದು ಆಗ್ರಹಿಸಿ 27/8/2024ನೇ ಬೆಳಗ್ಗೆ 11 ಗಂಟೆಗೆ ರಾಜಭವನ ಚಲೋ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು. ವರದಿ ಎಎನ್ಪಿ ತುಮಕೂರು.
ನಮಸ್ಕರಿಸುತ್ತಾ, ಈಗೇನು ಅನಂತ್ ನಾಯ್ಕ್ ಅವರು ಮಾತಾಡಿದ್ರು, ಅದಕ್ಕೆ ನನ್ನ ಸಹಮತವನ್ನು ವ್ಯಕ್ತಪಡಿಸ್ತಾ, ಜೆಡಿಎಸ್ ಮತ್ತು ಬಿಜೆಪಿಯವರು ಹೇಳ್ಬೇಕಂತಂದ್ರೆ ಬಿಜೆಪಿಯವರಿಗಿಂತ ಜೆಡಿಎಸ್ ಅವರಿಗೆ ಬಹಳ ಕಾತುರವಾಗಿ ಆತುರವಾಗಿ ಈ ಒಂದು ಸರ್ಕಾರವನ್ನು ತೆಗಿಬೇಕು, ಸಿದ್ದರಾಮಯ್ಯನವರಿಗೆ ಕಳಂಕವನ್ನ ಹಚ್ಚಬೇಕು. ಆ ಕಳಂಕ ಹಚ್ಚೋದ್ರ ಜೊತೆಗೆ ಏನು ಸಿದ್ದರಾಮಯ್ಯನವರು ಎಲ್ಲ ಭಾಷಣಗಳಲ್ಲೂ ಜೈಲಿಗೆ ಹೋದವರು ಜೈಲಿಗೆ ಹೋದವರು ಅಂತ ಏನು ಹೇಳ್ತಾವ್ರೆ, ಅದನ್ನ ಸಿದ್ದರಾಮಯ್ಯನ ಮೇಲೆ ಉಪಯೋಗಿಸ್ಕೊಳ್ಬೇಕು ಅಂತ ಒಂದು ಹುನ್ನಾರ ಈ ಒಂದು ಮೂಡ ಹಗರಣವನ್ನ ಇಟ್ಕೊಂಡು ಇದನ್ನ ಯಾವುದೇ ತಪ್ಪು ಇಲ್ಲದೇ ಇದ್ರೂ ಕೂಡ ಮೇಲ್ನೋಟಕ್ಕೆ ಯಾವುದೇ ತಪ್ಪು ಕಾಣ್ತಾ ಇಲ್ಲ. ಹಾಗಾಗಿ ಅದಕ್ಕಾಗಿಯೇ ಒಂದು ನ್ಯಾಯಾಂಗ ತನಿಖೆ ಕೂಡ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ನ್ಯಾಯಾಂಗ ತನಿಖೆ ಈಗಾಗಲೇ ನಡೀತಿದೆ. ಆ ನ್ಯಾಯಾಂಗ ತನಿಖೆಗೆ ಇವರೇನು ಸಹಕರಿಸದೆ ಯಾವುದೇ ರೀತಿಯ ನ್ಯಾಯಾಂಗ ತನಿಖೆ ಮುಂದೆ ಇವರು ಹಾಜರಾಗದೆ ಈ ಒಂದು ನ್ಯಾಯಾಂಗ ತನಿಖೆಯನ್ನು ಕೂಡ ಇವರು ಒಂಥರ ವಿಚಿತ್ರವಾಗಿ ಮಾತಾಡ್ತಾರೆ. ನ್ಯಾಯಾಂಗ ತನಿಖೆ ಇವ್ರು ಮಾಡಿರುವಂಥ ನ್ಯಾಯಾಂಗ ತನಿಖೆ, ನಿನ್ನೆ ಕುಮಾರಸ್ವಾಮಿ ಅವರೇನೋ ಹೇಳಿದ್ರು, ಒಂದು ಇದು ಕಸದ ಬುಟ್ಟಿಗೆ ಹಾಕ್ಬೇಕು ಅವರ ವರದಿಯನ್ನ ಅಂತ. ಆ ನ್ಯಾಯಾಂಗ ತನಿಖೆ ಒಬ್ಬ ಮಾಜಿ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳು ಮಾಡ್ತಿರ್ತಕ್ಕಂಥದ್ದು, ಅವರಿಗೆ ಅಪಮಾನ ಮಾಡ್ದಂಗೆ, ನ್ಯಾಯಾಂಗಕ್ಕೆ ಅಪಮಾನ ಮಾಡ್ದಂಗೆ ಮಾತಾಡ್ತಾರೆ. ಈಗ ಹೆಚ್ಚಿಗೆ ಕುಮಾರಸ್ವಾಮಿಯವ್ರ ಮೇಲೇನೆ ಇದೆ ಹಗರಣಗಳು, ಬಹಳಷ್ಟು ಹಗರಣಗಳಿದಾವೆ. ಎಲ್ಲ ಹಗರಣಗಳಿಗಿಂತ ಅವ್ರ ಕುಟುಂಬದನ್ನ ಅವರು ಸರಿಪಡಿಸ್ಕೊಂಡ್ರೆ ಸಾಕಪ್ಪ, ರಾಜ್ಯ ಸರಿಪಡಿಸಕ್ ಹೋಗ್ತೀನಿ ಅಂತಂತಂದ್ರೆ ಕುಮಾರಸ್ವಾಮಿ ಎಲ್ಲಿ ಸಾಧ್ಯ ಆಗ್ತದೆ? ಕುಟುಂಬನೇ ಸರಿಪಡಿಸಕ್ ಆಗ್ದಿದ್ದಂಥವ್ರು ರಾಜ್ಯ ಹೆಂಗ್ ಸರಿಪಡಿಸ್ತಾರೆ? ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಬೇಕು. ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಏನು ಈ ಶೋಷಿತ ಸಮುದಾಯಗಳಿಗೆ ಧ್ವನಿಯಾಗಿ ಅವರ ಅಧಿಕಾರ ಅವಧಿಯಲ್ಲಿ ಇವರನ್ನೇನಾದರೂ ಮಾಡಿ ಇವರ ಒಂದು ತಳ ಸಮುದಾಯಗಳನ್ನು ಮೇಲೆತ್ತಬೇಕು ಅಂತ ಕಾರ್ಯಕ್ರಮಗಳನ್ನು ರೂಪಿಸಿ ಆ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಬಂದಂತಹ ವ್ಯಕ್ತಿಯನ್ನ ಈ ದಿವಸ ಏನಾದರೂ ಮಾಡಿ ಅವರ ಅಧಿಕಾರದಿಂದ ಇಳಿಸ್ಬೇಕು ಅಂತಂತ ಹೋರಾಟಗಳು ಮಾಡ್ತಾ ಇದ್ದಾರೆ. ಅದರ ಹುನ್ನಾರ ಏನಾಗ್ತಂತಂದ್ರೆ, ಶೋಷಿತ ಸಮುದಾಯಗಳಿಗೆ ಇವರು ಪೂರ್ತಿ ಕಾರ್ಯಕ್ರಮಗಳನ್ನ ಕೊಡ್ತಾವ್ರೆ. ಅವರ ಒಂದು ಜೀವನ ಮಟ್ಟ ಸುಧಾರಿಸಿದ್ರೆ ಏನ್ ನಾವು ಇಷ್ಟು ದಿವಸ ಅವರ ಸೇವೆ ತಗೊಳ್ತಿದ್ವಿ, ಆ ಸೇವೆ ಎಲ್ಲ ಹೋಗ್ತದೆ ಅಂತ ಅನ್ನೋ ಭಯನೂ ಅವ್ರಿಗೆ ಬಂದಿರಬೇಕು. ಆ ದೃಷ್ಟಿಯಲ್ಲಿ ಆ ಸಿದ್ದರಾಮಯ್ಯನವರಿಗೆ ಕಳಂಕ ತರೋದ್ರ ಜೊತೆಗೆ ಈ ಶೋಷಿತ ಸಮುದಾಯಗಳನ್ನ ದಮನ ಮಾಡಬೇಕು ಅಂತ ಅನ್ನೋ ಒಂದು ಹುನ್ನಾರವನ್ನ ಇಟ್ಕೊಂಡು ಈ ಒಂದು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಈ ಹೋರಾಟಗಳು, ಅವ್ರು ಏನೇ ಹೋರಾಟಗಳು ಮಾಡಿದ್ರು ನಾವು ಸಿದ್ದರಾಮಯ್ಯನವರ ಬೆನ್ನಿಂದೆ ಇದ್ದೇವೆ. ನ್ಯಾಯಾಲಯದಲ್ಲಿ ಈ ಒಂದು ಪ್ರಶ್ನೆಯಲ್ಲಿ ಈ ಒಂದು ಹಗರಣವನ್ನ ಏನು ಇವರು ಇದು ಮಾಡ್ತಿದ್ದಾರೆ, ಆಪಾದನೆ ಮಾಡ್ತಿದ್ದಾರೆ, ನ್ಯಾಯಾಂಗದಕ್ಕೂ ಕೂಡ ಹೋಗಿದ್ದಾರೆ. ನ್ಯಾಯಾಂಗದ ಒಂದು ತೀರ್ಮಾನದಂತೆ ನಾವೆಲ್ಲ ನಡ್ಕೊಳ್ತೀವಿ ಅಂತ ಅನ್ನೋದನ್ನ ಹೇಳೋದ್ರ ಜೊತೆಗೆ ನಾವು ಯಾವತ್ತೇ ಆಗಲಿ ಸಿದ್ದರಾಮಯ್ಯನವರು ನಮಗೆ ಕೊಟ್ಟಿರುವಂಥ ಕಾರ್ಯಕ್ರಮಗಳನ್ನು ನಾವು ನೆನ್ಕೊಳ್ತೀವಿ. ಮುಂದಿನ ದಿನಗಳಲ್ಲೂ ನಮಗೆ ಇಂಥ ಒಂದು ಕಾರ್ಯಕ್ರಮಗಳು ಸಿಗಬೇಕಾದ್ರೆ ಅವರ ಅಧಿಕಾರದಲ್ಲಿ ಮುಂದುವರಿಬೇಕು ಅಂತ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾವು ಅವ್ರ ಜೊತೆ ಇರ್ತೀವಿ. ಅವ್ರಿಗೆ ಏನೇ ಅಪಾಯ ಬಂದರೂ ನಾವು ಅವ್ರ ಬೆನ್ನಿಗೆ ಹಿಂದೆ ಇರ್ತೀವಿ, ಅವ್ರಿಗೆ ಶಕ್ತಿ ತುಂಬ್ತೀವಿ ಅಂತ ಅನ್ನೋದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.